ಎಲ್ರು ಕಾಣ್ತಾರೆ ಇವಾಗ.
ಆಯ್ತು, ಏನ್ ಚೆನ್ನಾಗಿದ್ರೆ ಎಲ್ಲ ಪ್ರೆಸ್ ರಿಪೋರ್ಟರ್ಸ್
ಹಾಂ ಸರ್, ಆದ್ರೂ ಮಾಗಡಿ ಪತ್ರಕರ್ತರ ಕಡೆಗಣ.
ಮಾಗಡಿಗೆ ಜಾಸ್ತಿ ಅವ್ರದ್ದು ಬಾಂಧವ್ಯ. ನಾವು ಊಟ ಮಾಡೋದೇ ಮಾಗಡಿ ರೇಷನ್, ಮಾಗಡಿ ತರಕಾರಿ ರೇಷನ್.
ಇಟ್ಕೊಳ್ಳಿ ಸರ್, ಎಲ್ಲ ಈ ಕಡೆ ಈ ಕಡೆ.
ಯಾಕೆ ಬೇಡ, ಹೆಂಗೆ ಹಿಡ್ಕೊಳ್ಳಿ.
ಕೈ ತೆರಿ, ಕೈ ತೆಗೆದು
ಹನುಮಂತಣ್ಣ ಬಾ ಮುಂದಕ್ಕೆ.
ಫೋಟೋ ಚೆನ್ನಾಗಿ ಬರ್ತಾರೆ.
ಮಾತಾಡ್ಸ್ಬಿಡೋಣ. ಕೈ ಬಿಡಿ.
ಬರ್ರಿ ಬಾ ಗಂಗಾಧರಣ್ಣ, ಬಾ ಬಾ ಕುಶಾಲ್ ಬಾ.
Red shirt, red shirt.
ಅವ್ರ್ಯಾರು MLA ಅವರೇ ಕಾಣಲ್ಲ, ಹಿಂದಕ್ಕೆ ಬರಪ್ಪ.
ಸರ್, ನೀವು ಕಾಣ್ತಾ ಇಲ್ಲ, ಕೆಂಪ್ ಶರ್ಟ್ ಮಾತ್ರ ಕಾಣ್ತದೆ ಅಷ್ಟೇನೆ.
ನೀನ್ ಹಿಂದೆ ಬರಪ್ಪ.
ನಿಮ್ಗೆಲ್ಲ ಕಾಣ್ತದೆ ನೋಡಿ.
ಗೌಡ್ರ ಬಿಟ್ಬಿಡಿ, ಸುಮ್ಮನೆ ನಿಂತ್ಕೊಳ್ಳಿ. ಕೈ ಬಿಟ್ಬಿಡಿ, ಸುಮ್ಮನೆ ನಿಂತ್ಕೊಳ್ಳಿ.
ಕಾಮಗಾರಿನೇ ಮಾಡಿರ್ತಾ ಇರೋದು. ಹಿಂದೆ ಯಾವ ರೀತಿ ಗುಣಮಟ್ಟ ನಡೀತಿತ್ತು, ಇವತ್ತೇನು ಗುಣಮಟ್ಟ ನಡೀತಾ ಅಂತ ನೀವು ಪರೀಕ್ಷೆ ಮಾಡ್ಕೋಬೋದು.
ಸೋಲೂರು ಹೋಬ್ಳಿನ ನೆಲಮಂಗಲಕ್ಕೆ ಸೇರಿಸ್ತೀನಿ.
ಹೌದು, ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿಸಬೇಕು ಅಂತ ಹೇಳಿ ನಾನು ಶಾಸಕನಾದಾಗಿಂದ ಒತ್ತಾಯಿಸ್ತಾ ಇದ್ದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಮುಖ್ಯಮಂತ್ರಿಗಳು ಸಂಪುಟದ ಮುಂದೆ ತನ್ನಿ ಅದನ್ನ ಪ್ರಸ್ತಾವನೆಯನ್ನ ಅಂತ ಈಗ ಆಲ್ರೆಡಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ತಿಳಿಸಿದ್ದಾರೆ. ನನ್ನ ಮನವಿಯ ಮೇರೆಗೆ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಂದ ಈಗಾಗಲೇ ಪತ್ರ ಬಂದಿದೆ. ಇದರ ಸಾಧಕ ಬಾಧಕಗಳನ್ನು ಚರ್ಚಿಸಿ ಸಂಪುಟದ ಮುಂದೆ ಮಂಡಿಸಲು ನೀವು ವರದಿ ಕೊಡಿ ಅಂತ. ವರದಿ ಬಂದ ತಕ್ಷಣ ಸಂಪುಟದ ಮುಂದೆ ತರಿಸಿ ಸೋಲೂರು ಹೋಬಳಿಯ ಜನತೆಯ ಏನು ಬೇಡಿಕೆ, ನಾನು ಶಾಸಕನಾಗಿರ್ಲಿಕ್ಕಿಂತ ಮುಂಚೆ ಮತ್ತು ಶಾಸಕ ಅಂದಮೇಲೆ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಸೋಲೂರು ಹೋಬಳಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲಕ್ಕೆ ಸೇರಿಸಬೇಕು, ನಾವು ಅತಂತ್ರರಾಗಿದ್ದೀವಿ, ಅನಾಥರಾಗಿದ್ದೀವಿ ಅಂತ ನನಗೆಲ್ಲ ಗ್ರಾಮಗಳಲ್ಲೂ ಜನ ಬೇಡಿಕೆ ಇಟ್ಟಿದ್ರು. ನಾನು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ದೆ. ಆ ಋಣ ತೀರಿಸ್ತಕ್ಕಂಥ ಭಾಗವಾಗಿ ಈ ಕೆಲಸದಲ್ಲಿ ನಾನು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ.
ಸರ್, ಏರ್ಪೋರ್ಟ್ ವಿಚಾರವಾಗಿ ಏನಾದ್ರು ಇಲ್ಲೇ
ಮುಡಾಗರಣ.
ಮೊನ್ನೆ.
ಮಾಡ್ಬೇಕು.